ಕರ್ನಾಟಕ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಾಗಲಕೋಟ್ ಜಿಲ್ಲೆಯ ಪಕ್ಷೇತರ ಅಭ್ಯರ್ಥಿಯಾಗಿ ಘಟಾನುಘಟಿಗಳ ಮಧ್ಯೆ ನಾಮಪತ್ರ ಸಲ್ಲಿಕೆ ಮಾಡಿದ ದತ್ತಾತ್ರೇಯ ತಾವರೆ.
ಆ, ನಮಸ್ಕಾರ. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಗೆ ಬಂದು ನಾವು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿರೋದು. ಇವತ್ತು ನಾಮಿನೇಷನ್ ಮಾಡಿದ್ದೀವಿ. ಮತ್ತು ನಮ್ಮೆಲ್ಲ ಬಾಗಲಕೋಟೆ ಸಮಸ್ತ ಜನತೆಗೆ ನಮ್ಮ ಕಡೆಯಿಂದ ನಮಸ್ಕಾರಗಳನ್ನು ಅರ್ಪಿ ಅರ್ಪಿಸುತ್ತಾ ಈ ವರ್ಷ ನಾವು ಒಂದು ಸ್ವಲ್ಪ ಯೂತ್ ಅಂತ ಹೇಳಿಬಿಟ್ಟು ನಿಂತ್ಕೊಂಡಿದ್ದೀವಿ. ಎಲ್ಲ ಬಾಗಲಕೋಟೆ ಜನತೆಗೆ ಕಳಕಳಿ ವಿನಂತಿಯಿಂದ ಕೇಳ್ಕೊಳ್ತೇವೆ, ನಮ್ಮ ಜೊತೆ ನಿಂತ್ಕೊಂಡು ನಮಗೆ ನಮ್ಮ ಪರವಾಗಿ ವೋಟ್ ಮಾಡಿ ಅಂತೇಳಿ. ಒಂದು ನಾವು ಪಕ್ಷೇತರ ಅಭ್ಯರ್ಥಿ ಕಣಕ್ಕಿಳಿಯೋ ಕಾರಣ ಅಂದ್ರೆ ರೀ, ಈಗ ನಮ್ಮ ಬಾಗಲಕೋಟೆಯಲ್ಲಿ ಏನು ನಮ್ಮ ಸೆಂಟ್ರಲ್ ಕಡೆಯಿಂದ ಏನೇನು ನಮಗೆ ಬೇಕಾಗ್ತಾವೋ ಕೆಲಸಗಳು ಅದು ಯಾವುದೂ ಆಗಲ್ಲ. ಅದಕ್ಕೋಸ್ಕರ ಏನೋ ಒಂದು ನಮ್ಮ ಯೂತ್ಗೆ ಆಯಿತು, ನಮ್ಮ ಎಜುಕೇಷನ್ ಸಿಸ್ಟಮ್ ಆಯಿತು, ಹೆಲ್ತ್ ಕೇರ್ ಸಿಸ್ಟಮ್ ಆಯಿತು, ಇದು ಯಾವುದೂ ಒಂಥರ ಸರಿಪಡಿಸೋಕ್ಕೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಆಮೇಲೆ ಯಾವುದೂ ನಮ್ಮ ವಾಣಿಜ್ಯ ಮಂಡಳಿ ಫ್ಯಾಕ್ಟ್ರಿಗಳಾಯಿತು, ಯಾಕೆ ಬರ್ತಾ ಇಲ್ಲ ಬಾಗಲಕೋಟೆಗೆ? ಅದಕ್ಕೋಸ್ಕರ ನಾವೆಲ್ಲ ಯೂತ್ರೆಲ್ಲ ಮಾತಾಡಿಕೊಂಡು ನಮ್ಮೆಲ್ಲ ಬೆಂಬಲಿಗರು ಏನಂದ್ರು, ಇಲ್ಲ ನಾವು ಮಾಡೋಣ ನಿಂತ್ಕೊಳ್ಳಿ ಅಂದ ತಕ್ಷಣ ನಾನು ನಿಂತ್ಕೊಂಡಿದ್ದೇನೆ. ಈ ಸರಿ ನನಗೆಲ್ಲ ನನಗೆ ವಿಶ್ವಾಸ ಇದೆ. ಆ, ಹಿರಿಯ ಗುರು ಹಿರಿಯರು ಮತ್ತು ತಾಯಂದಿರು, ಯೂತ್ರು ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರೆ, ವೋಟ್ ಹಾಕ್ತಾರೆ, ಗೆಲ್ಲಿಸ್ತಾರೆ ಅನ್ನೋದೊಂದು ವಿಶ್ವಾಸ, ನಂಬಿಕೆ ಇದೆ.
ಬಾಗಲಕೋಟೆ ಮತಕ್ಷೇತ್ರದ ಸಂಸತ್ ಸದಸ್ಯರನ್ನಾಗಿ ನಾವು ಆಯ್ಕೆ ಮಾಡಿ ಒಂದು ಪಾರ್ಲಿಮೆಂಟಿಗೆ ನಮ್ಮ ದತ್ತಾತ್ರೇಯ ಅವ್ರನ್ನ ಕಳಿಸ್ಬೇಕಾಗ್ಯದ. ಯಾಕೆ ಕಳಿಸ್ಬೇಕಾಗೈತಪ್ಪ ಅಂತಂದರೆ, ಇವರು ದೊಡ್ಡ ದೊಡ್ಡ ಲೀಡ್ರುಗಳು, ಎಂ ಪಿ ಎಮ್ ಎಲ್ ಎಗಳು ಏ ಒಂದೊಂದು ಮಾತು ಹೇಳ್ತಾರೆ, ಯುವಕರೇ ಮುಂದೆ ಬನ್ನಿ, ಯುವಕರೇ ಮುಂದೆ ಬನ್ನಿ ಅಂತ ಹೇಗೆ ಹೇಳ್ತಾ ಹೇಳ್ತಾರೆ. ಬರೀ ಭಾಷಣದಲ್ಲಿ ಹೇಳ್ತಾರೆ ಯುವಕರೇ ಮುಂದೆ ಬನ್ನಿ ಅಂತೇಳಿ. ಯಾವ ಕಾಲಕ್ಕೂ ನಮ್ಮ ಯುವಕರಿಗೆ ಏನೈತಿ ಟಿಕೆಟ್ ಕೊಡೋದಿಲ್ಲ, ತಮ್ಮ ಸ ವಂಶ ಪರಂಪರೆಯ ಒಂದು ರಾಜಕೀಯ ಮಾಡ್ಕೊತ ಹೊಂಟಾರ. ಇವರೆಲ್ಲ ಈಗ ಏನಾಗ್ಯಾರಪ್ಪ ಅಂದ್ರೆ ರಾಜವಂಶಸ್ಥರಾಗ್ಬಿಟ್ಟಾರ. ತಂದೆ ಆಗ್ತಾನ, ತಂದೆ ಆದ ಕೂಡಲೇ ಏನೈತಿ ಮಗ ಬರ್ತಾನ, ಮಗ ಆದ ಕೂಡಲೇ ಮೊಮ್ಮಗ ಬರ್ತಾನ, ವಂಶ ಪರಂಪರೆವಾಗಿನ ಕೊಡ್ಕೊತ ಬಂದಿದ್ದಾರೆ. ಅದಕ್ಕೆ ಈ ಒಂದು ವಂಶ ಪರಂಪರೆ ರಾಜವಂಶಸ್ಥ ರಾಜಕೀಯ ಬಂದಾಗಬೇಕು. ಅದಕ್ಕೆ ಈ ಹೊಸ ಹೊಸ ಯುವಕರನ್ನ ಏನೈತಿ ನಾವು ರಾಜಕೀಯಕ್ಕೆ ಕಳಿಸ್ಬೇಕು. ಇವರಿಂದ ಹೊಸ ಹೊಸ ಯೋಜನೆಗಳು ಹೊರಗಡೆ ಬರ್ತಾವೆ, ಸಾಮಾಜಿಕ ಕೆಲಸ ಆಗ್ತಾವೆ. ಈ ಒಂದು ನಿಟ್ಟಿನಿಂದ ನಾವು ದತ್ತಾತ್ರೇಯ ಅವ್ರನ್ನ ಈ ಬಾರಿ ಸಂಸತ್ ಸದಸ್ಯರನ್ನಾಗಿ ನಾವು ಪಾರ್ಲಿಮೆಂಟಿಗೆ ಕಳಿಸ್ಬೇಕಂತ ಈ ಸಿಂಧಿ ವಿಚಾರದಿಂದ ನಮ್ಮೆಲ್ಲ ಆತ್ಮೀಯ ಗೆಳೆಯರು ಇವರು ಎಲ್ಲರೂ ಕೂಡಿಸಿ ನಾವು ಚರ್ಚೆ ಮಾಡಿ ಇವತ್ತು ನಾವು ಪಕ್ಷೇತರ ಅಭ್ಯರ್ಥಿಯಾಗಿ ನಾವು ಇವರನ್ನು ಸ್ಪರ್ಧೆಗೆ ಇಳಿಸಿದ್ದೀವಿ. ಅದಕ್ಕೆ ಬಾಗಲಕೋಟೆ ಮತಕ್ಷೇತ್ರದ ಎಲ್ಲ ಮತದಾರ ಬಾಂಧವರಲ್ಲೇ ಒಂದು ವಿನಂತಿ ಪೂರ್ವಕವಾಗಿ ಕೈ ಮುಗಿದು ಕೇಳ್ಕೊಳ್ಳೋದಂದ್ರೆ, ಈ ಹಳಬರನ್ನೆಲ್ಲರನ್ನು ಮನೆ ಕೂಡಿಸ್ರಿ, ಇವ್ರು ನೇತ್ರ ಕುಂಡ್ರಾಕ್ ಬರಂಗಿಲ್ಲ, ಕೂತ್ರೆ ಹೇಳಕ್ ಬರೋದಿಲ್ಲ. ಇಂಥವರೆಲ್ಲ ಪಾರ್ಲಿಮೆಂಟ್ದಾಗ ಹೋಗಿ ಏನು ಮಾಡೋರ್ದಾರ ಇವ್ರ? ಹೊಸ ಹೊಸ ಯೋಜನೆಗಳಂತೂ ಇವ್ರ ಕಡೆ ಇಲ್ಲ. ಇವರೆಲ್ಲ ಹಳಿ ಮಾಡಲ್ ರಿಂಗ್ ಮಾಡೋ ಮೊಬೈಲ್ದಾಗ ಇದ್ದವ್ರು, ಮೊಬೈಲ್ದ ಲೀಡರ್ಗಳಲ್ಲಿ ಇವ್ರ ಹೊಸ ತಂತ್ರಜ್ಞಾನದಾಗಿದ್ದಂಥ ಈ ದತ್ತಾತ್ರೇಯ ಅಂಥವ್ರನ್ನ ನಾವು ಆಯ್ಕೆ ಮಾಡಿ ಕಳಿಸಿದ್ರೆ ಒಂದು ಹೊಸ ಹೊಸ ಯೋಜನೆಗಳು ಬರ್ತಾವೆ. ಅದಕ್ಕೆ ಬಾಗಲಕೋಟೆ ಮತಕ್ಷೇತ್ರದ ಎಲ್ಲ ನಮ್ಮ ಮತದಾರ ಬಂದ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರು, ಎಲ್ಲ ಹಿರಿಯರಿಗೂ ನಾವು ಕೇಳ್ಕೊಳ್ಳೋದು ಇಷ್ಟೇ, ಈ ಒಂದು ಹೊಸ ಯುವಕರನ್ನ ಏನೈತಿ ಪಾರ್ಲಿಮೆಂಟಿಗೆ ಕಳಿಸ್ಬೇಕಂತ ವಿನಂತಿ ಪೂರ್ವಕ ನಾ ಕೇಳ್ಕೊತೀನಿ.
ಈಗ ವಂಶ ಪಾರಂಪರೆಯಿಂದ ಅಂತ ಹೇಳಿದ್ರಿ, ಶಿವಾನಂದ ಪಾಟೀಲ್ರಿಗೆ ನೀವು ಟಕ್ಕರ್ ಕೊಟ್ಟಂಗ ಆಯ್ತ್ರಿ ಇವಾಗ.
ಹಾಂ, ಇಲ್ಲ, ಅದೇನು ಟಕ್ಕರ ತೆಗಿಸಿನಿಲ್ಲ. ನಮ್ಮ ನಮ್ಮ ನಸೀಬ್ದಾಗ ನಾವು ನಮ್ಮದೊಂದು ಹೋರಾಟ ನಾವು ಮಾಡ್ಲಾಕತ್ತಿದ್ದೀವಿ. ಯುವಕರು ನಾವು ಕಳಿಸ್ಬೇಕಂತ ತೆಗಿಸಿದ ನಾವು ಯಾರ ವಿರುದ್ಧವಾಗಿ ತೆಗಿಸಿಂದ ಮಾಡ್ತಾ ಇಲ್ಲ. ಎಲ್ಲರಿಗೂ ಒಂದು ಆಸೆ ಆಕಾಂಕ್ಷೆಗಳು ಇರ್ತಾರೆ, ನಾವು ಸಮಾಜ ಸೇವೆ ಮಾಡಬೇಕು ಅನ್ನೋದೊಂದು ಆಸೆ ಇರ್ತದೆ. ಅದಕ್ಕೆ ನಾವು ಇವ್ರನ್ನ ದತ್ತಾತ್ರೇಯವ್ರನ್ನ ಕ ಕಣಕ್ಕಿಳಿಸ್ಕಿಸಿ ನಾವು ಒಂದು ಇವ್ರನ್ನ ಪಾರ್ಲಿಮೆಂಟಿಗೆ ಕಳಿಸ್ಬೇಕಂತ ವಿಚಾರ ಮಾಡಿದ್ದೀವಿ ನಾವು.
ಅಂದ್ರೆ ಇವಾಗ ಶಿವಾನಂದ ಪಾಟೀಲ್ರು ಮಿನಿಸ್ಟರ್ ಅದಾರ, ಅವ್ರ ಮಗಳು ನಿಂತಿದಾರ್ರಿ ಇವಾಗ ಎಂ ಪಿಗೆ ಬಾಗಲಕೋಟೆಯಿಂದ.
ಹಾಂ, ಇರಲಿ, ಅವ್ರಿಗೆ ಅವ್ರಿಗೆ ಅವ್ರವ್ರ ಇದದ, ಅವ್ರವ್ರ ಅವ್ರ ಆಸೆ ಅವ್ರ ಸುತ್ತ, ನಮ್ಮ ಸುತ್ತ, ನಮ್ಮ ಆಸೆ ನಮ್ಮ ಸುತ್ತ. ಅವರು ಒಂದು ಜನಸೇವೆ ಮಾಡೋ ಸಲುವಾಗಿ ನಿಂತಿದ್ದಾರೆ. ಆದ್ರೆ ನಾವು ಕೂಡ ನಾವು ಒಂದು ಸಾರ್ವಜನಿಕ ಸೇವೆ ಮಾಡಬೇಕು. ಜೀವ ಇರುವವರಿಗೆ ನಾವು ಹುಟ್ಟಿ ಬಂದೀವಪ್ಪ ಅಂದ ಬಳಿಕ ನಾವು ನಮ್ಮ ಪ್ರಾಣ ಇರೋದ್ರಾಗೆ ನಾವು ಸಮಾಜ ಸೇವೆ ಮಾಡಬೇಕು ಅನ್ನೋದೊಂದು ಆಸೆ ಅದ. ಆ ಒಂದು ಆಸೆ ಈಡೇರಿಸಿಕೊಳ್ಳೋ ಸಲುವಾಗಿ ನಿಂತು ನಾವೇನು ಇಲ್ಲಿ ದುಡ್ಡಿನ ಸಲುವಾಗಿ ನಿಂತಿಲ್ಲ, ಅಧಿಕಾರ ಸಲುವಾಗಿ ನಿಂತಿಲ್ಲ, ಯಾವುದೇ ಇದಿಲ್ಲ. ನಾವು ಒಬ್ಬ ಜನಪರ ಹೋರಾಟಗಾರರ ಆಗುವ ಉದ್ದೇಶದಿಂದ ನಾವು ಇಲ್ಲಿ ಈ ಬಾರಿ ಈ ಒಂದು ಯುದ್ಧಕ್ಕೆ ಇಳಿದಿದ್ದೀವಿ.
ಬಾಗಲಕೋಟೆ ಜಿಲ್ಲೆಯಿಂದ ಜಮಖಂಡಿ ತಾಲೂಕಿನ ನಮ್ಮ ದತ್ತು ಅನ್ನುವಂಥ ನಮ್ಮ ಮನೆ ಮಗ ಇದ್ದಂಗೆ. ಯಾಕಂದರೆ ಅವ ಯುವಕ ಯುವಕ ಇದ್ರೆ ಇರಲಿ, ಯಾಕಂದರೆ ಇದೊಂದು ಪಾರ್ಲಿಮೆಂಟ್ಗೆ ಒಂದು ಇಲೆಕ್ಷನ್ ಬಂದ ಬಳಿಕ ಅದನ್ನು ಮಾಡ್ಬೇಕಂತೇಳಿ ಅವನು ತಲೆಯಾಗ ಬಂದದ್ದು ಎದಕ್ಕೆ ಬಂದೈತಪ್ಪ ಅಂದ್ರೆ, ಬರೀ ಹಿಂದೆ ಈ ಹಳೆ ಮಂದಿನೇ ಮಾಡ್ಕೊತ ಬಂದಾರ, ಹಳೆ ಮಂದಿ ಇದು ಮಾಡ್ಕೊತ ಬಂದ್ರೆ ಅದ ನಡ್ಕೊತ ಹೋಗೈತಿ. ಈ ಸಲ ಏನೇ ಮಾಡಕ್ಕೆ ಹೋಗ್ಲಕ್ಕ ಯುವಕನ್ನ ಒಮ್ಮೆ ಎಲ್ಲರೂ ಕೂಡ್ಕೊಂಡು ಒಂದಿಟ್ಟು ಮ್ಯಾಲಿನ ಜಾಗಕ್ಕೆ ಎಲ್ಲರೂ ಕೂಡ್ಕೊಂಡು ಕಳಿಸ್ಬೇಕಂತೇಳಿ ವಿಚಾರ ಹಾಕ್ಕೊಂಡು, ಮತ್ತು ಜಮಖಂಡಿ ತಾಲೂಕು ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆದ ಎಲ್ಲ ತಾಲೂಕು ಎಂಟು ಜ ಎಂಟು ತಾಲೂಕಿನ ಮತ್ತು ಗ್ರಾಮ ಮತ್ತು ತಾಲೂಕು ಎಲ್ಲರೂ ಕೂಡ್ಕೊಂಡು ಆಶೀರ್ವಾದ ಮಾಡಬೇಕು ನಮ್ಮ ಮಗ್ಗ ತಿಳ್ಕೊಂಡು ನಾನು ವಿನಂತಿವಾಗಿ ನಾನು ಬೇಡಿಕೊಳ್ತೇನೆ. ಇದಕ್ಕಿಂತ ಹೆಚ್ಚಿಗೆ ನಿಮಗೆ ಹೇಳೋದಿಲ್ಲ. ಇದ್ರ ಮೇಲೆ ಅನ್ನತಿ ನೀವು ಹಿಂದೆ ಹೆಂಗಾಗೈತಿ, ಮುಂದೆ ಹೆಂಗೆ ಆಕೈತಿ ಅನ್ನೋದು ನೀವೇ ತಿಳ್ಕೊರಿ. ಇದಕ್ಕಿಂತ ಏನು ಭಾಳ ದೊಡ್ಡದಿಲ್ಲ, ಇದು ಹಿಂಗೈತಿ. ನಾವು ಒಳ್ಳೇದು ಮಾಡಬೇಕು, ಈ ಹುಡುಗ ಒಂದು ಒಂದು ಸ್ಥಾನಕ್ಕೆ ತರಬೇಕಂತೇಳಿ ನಾವು ವಿಚಾರ ಇಟ್ಕೊಂಡಿದ್ವಿ. ಆದರಷ್ಟು ಮಟ್ಟಿಗೆ ನೀವು ಆಶೀರ್ವಾದ ಮಾಡಿದ್ರೆ ಅವ್ರು ಆ ಸ್ಥಾನಕ್ಕೆ ಬರ್ತಾರೆ, ನಿಮ್ಮದು ಒಳ್ಳೇದಾಗ್ತೈತೆ ಅಂತ ತಮ್ಮ ಮನಸ್ಸು ಹ್ಞೂ
ಈಗ ಗದ್ದಿಗೌಡರು ಇಪ್ಪತ್ತು ವರ್ಷಗಳಿಂದ ಸಂಸದರು ಅದಾರ್ರಿ.
ಹ್ಞೂ
ಆಮೇಲೆ ಯಂಗ್ ಸ್ಟಾರ್ ಆಗಿ ಸಂಯುಕ್ತ ಪಾಟೀಲ್ ಅವರು ಕಣಕ್ಕಿಳಿದಿದ್ದಾರ್ರಿ. ಈಗ ಪಕ್ಷೇತರವಾಗಿ ದತ್ತಾತ್ರೇಯ ಅವರು ಅದಾರ್ರಿ.
ಹೌದು ರೀ. ಈಗ ನಾವು ಹೇಳೋಕ್ ಲೆಕ್ಕಲೆ ಗದ್ದಿಗೌಡವರು ನಾಲ್ಕು ಸಲ ಎಂ ಪಿಗೆ ಆರಿಸಿಕೊಟ್ಟಿವು. ಅವರು ಜಮಖಂಡಿನ ಎಲ್ಲೈತಿ ಅನ್ನೋದು ಗೊತ್ತಿಲ್ಲ. ಜಮಖಂಡಿಯವನ್ನ ನಾನು ಅವ್ರ ಮನೆಗೆ ಹೋಗೀನಿ, ಆ ಇದಕ್ಕೆ ಹೋಗೀನಿ, ಎಲ್ಲ ಮಾಡೀನಿ. ಎಲ್ಲಿ ಅದಾರೋ ಎಲ್ಲಿಲ್ಲ ನನಗೆ ಈಗ ಗೊತ್ತಿಲ್ಲ. ಈಗಿಂದ ಅವ್ರ ಫೋಟೋ ನೋಡೀನಿ ಇಲ್ಲಿ ನಾಮಿನೇಷನ್ ಮಾಡಕ್ಕೆ ಬಂದಾಗ. ಅದೇನು ಬೇಡ, ಅವ್ರ ವಿಷಯ ಅವ್ರ ಸುತ್ತಿರ್ತೈತಿ, ನಮ್ಮ ವಿಷಯ ನಮ್ಮ ಸುತ್ತಿರ್ತೈತಿ. ಯಾ ಮತ್ತು ಅವರು ಸಂಯುಕ್ತ ಪಾಟೀಲ್ ಅವರು ಅವರು ಶಿವಾನಂದ ಮಗಳಿದ್ರು ನೋಡ್ರಿ, ಅವರು ಮಾಡೋ ಕರ್ತವ್ಯ ಅವ್ರು ಮಾಡ್ತಾರೆ, ನಾವು ಮಾಡೋ ಕರ್ತವ್ಯ ನಾವು ಮಾಡ್ತೀವಿ. ಯಾರ್ಯಾರಿಗೆ ಅವ್ರವ್ರ ನಶೀಬದಾಗಿದ್ದಿದ್ದು ನಾವು ಕಷ್ಟಪಟ್ಟು ಏನೋ ಅವ ಏನೋ ಅವ್ರು ಮಾಡಬೇಕಂತೇಳಿ ಅವ್ರ ಆಸೆ ಇತ್ತು, ಅವ್ರಿಗೆ ಹಾಗೆ ಹಾಕಿರ್ತೈತಿ ಅದು. ಅದೇನೇನು ಅದನ್ನು ಬೇಮಾನ್ತಾನ ಮಾಡಿ ನಾವು ಇದು ಮಾಡ್ಬೇಕು ಅನ್ನೋದೇನು ಆಸೆ ಇಲ್ಲ.
ಅವ್ರವ್ರ ಅನುಕಂಪ, ಅವ್ರು ದುಡಿಯೋರು ಮುಂದವರು ಇದು ಮಾಡೋರು ಅವ್ರಿಗೆ ಅನುಕಂಪ ತೋರ್ಸೋರು ಎಲ್ಲರಿಗೂ ಗೊತ್ತಾಕತಿ. ಈಗ ಹದಿನೆಂಟಲ್ಲ ಹದಿನಾರು ವರ್ಷದ ಹುಡುಗರು ಸುತ್ತಿ ಎಲ್ಲ ತೀತೈತಿ. ನಾವು ನಾಲ್ಕು ವರ್ಷ ಸಲ ನಾಲ್ಕು ಸಲ ಆರಿಸಿ ಕೊಟ್ಟಿವಿ, ನಾಲ್ಕು ಸಲ ಮಾಡಿವಿ, ಏನೂ ಆಗಿಲ್ಲ ಅನ್ನೋದು ಇದು. ಅದಕ್ಕಾಗಿ ಇದು ಹಿಂಗೆ ಆಗಬಾರ್ದು ಅಂತೇಳಿ ನಮ್ಮ ಮಗನ ಸರಿ ಅಂತೇಳಿ ನಿಲ್ಲಿಸಿವು. ಅವನಟ್ಟು ಎಲ್ಲರೂ ಕೂಡಿ ಎತ್ಕೊಂಡ್ರೆ ನಿಮ್ಮ ಸೇವಾ ಮಾಡಕ್ಕೆ ಬಿಡ್ತೀವಿ, ಅದೇನಿಲ್ಲ. ನಾವೇನೇ ಇದು ದುಡ್ಡು ಬರ್ತೈತೆ ಹೋಗ್ತೈತೆ ಅಂತ ಆಸೆ ಮಾಡೇನಿಲ್ಲ ಅದ್ರದ್ದು. ಇದು ಏನಂತಿ ಈ ನಮ್ಮ jamakhandi bagalakote ಜಿಲ್ಲಾ ಜನತೆಗೆ ಎಲ್ಲರಿಗೂ ನಮಸ್ಕಾರಗಳು ತಿಳಿಸುತ್ತೀವಿ.